ನಿಜವಾಗ್ಲೂ ನಾನು ನಿನ್ನನ್ನು ಮುಟ್ಟಬಾರ್ದಾ? ಪ್ರಭುಂಜನ್ ಕೇಳಿದಾಗ ಪೂಜಾ ತಲೆ ಎತ್ತಿ ಅವನತ್ತ ನೋಡಿದ್ಲು. ಅವಳ ಕಣ್ಗಳು ಒದ್ದೆಯಾಗಿದ್ರೂ ನೋಟದಲ್ಲಿ ಮುನಿಸ್ ಇನ್ನೂ ಆರಿರಲಿಲ್ಲ. ಇಲ್ಲ, ಹೊರಟೋಗು. ಪ್ರಭುಂಜನ್ ಅಲ್ಲಿಂದ ಒಂದಿಂಚು ಕದಲಲಿಲ್ಲ. ನನ್ನ ಬರ್ತಡೇ ಪ್ರೆಸೆಂಟ್ ಕೊಡು, ಹೊರಟೋಗ್ತೀನಿ. ನಾನು ನಿನ್ಗೇನೂ ತರಲಿಲ್ಲ, ಪೂಜೋ ಇತ್ ಕಣ್ಣೊರೆಸಿಕೊಳ್ಳುತ್ತಾ ಹೇಳಿದ್ಲು. ಮತ್ತೆ ನಿನ್ನೆ ನಿಮ್ಮ ಡ್ಯಾಡಿ ಜೊತೆ ಅಂಗಡಿಯೆಲ್ಲ ತಿರುಗಾಡಿದ್ದು? ಅವನ ಮುಖದಲ್ಲಿ ತುಂಟ ನಗೆಯು ಹರಡಿಕೊಂಡಿತ್ತು. ಅವಳು ಕೋಪದಿಂದಲೇ, ನಿನಗೆ ಪ್ರೆಸೆಂಟ್ ತಾನೇ ಬೇಕು, ಕೊಡ್ತೀನಿ ಎಂದು ಬಿರುಸಾಗಿ ತನ್ನ ವಾರ್ಡ್ರೂಬ್ ತೆಗೆದು ಡ್ರಾಯರ್ನಲ್ಲಿ ಇಟ್ಟಿದ್ದ ಪುಟ್ಟ ಅಲಂಕೃತ ಪೆಟ್ಟಿಗೆಯನ್ನು ತಂದು ಅವನ ಮುಂದಿಟ್ಲು. ತೆಗೆದುಕೊಂಡು ಹೋಗು, ಕೈಗೆ ತಂದುಕೊಡು, ಪ್ರಭುಂಜನ್ ಹೇಳಿದಾಗ ಅವಳು ಅವನ ಕೈಗೆ ಕೊಡುತ್ತಿದ್ದ ಸಮಯಕ್ಕೆ ಕಾದಿದವನಂತೆ ಅವನು ಅವಳ ನಡುವನ್ನು ಬಳಸಿ ಹತ್ತಿರ ಕೆಳೆದುಕೊಂಡು ಅದನ್ನು ನಿರೀಕ್ಷಿಸಿದ ಪೂಜೋ ಇತ್ ಮುಗ್ಗರಿಸಿ ಅವನ ತೆಕ್ಕೆಯಲ್ಲಿ ಬಿದ್ಲು. ತೆಗೆದು ತೋರ್ಸು. ಅವಳು ಮಿಸುಕಾಡಲಿಲ್ಲ. ಅವನು ತನ್ನ ಹಿಡಿತ ಬಿಗಿ ಮಾಡಿ, ಇಲ್ದಿದ್ರೆ ನಿನ್ನನ್ನು ಬಿಡಲ್ಲ ಎಂದು ಹೆದರಿಸಿದಾಗ ಪೂಜೋ ಇತ್ ಡಬ್ಬಿ ತೆಗೆದ್ಲು. ಅಚ್ಚ ನೀಲಿ ಹಿನ್ನೆಲೆಯಲ್ಲಿ ಹೊಳೆಯುತ್ತಿತ್ತು ಸ್ವಸ್ತಿಕ್ ಚಿನ್ನದ ಡಾಲರ್. ಅದನ್ನು ಕಂಡು ಅವನ ಕಣ್ಗಳು ಮೃದುವಾದವು. ಆದರೂ ದನಿಯಲ್ಲಿ ತುಂಟತನ ತಂದ್ಕೊಂಡು, ಏನು ಈಗ್ಲಿಂದೆ ಬೆಣ್ಣೆ ಹಚ್ಚೋಕೆ ಶುರು ಮಾಡಿದೀಯಾ? ಎಲ್ಲಿ ನಿನ್ನನ್ನು ಮದುವೆಯಾಗದೆ ಕೈ ಬಿಟ್ಟು ಬಿಡ್ತೀನೋ ಅಂತ. ನನಗೆ ಈ ಉಡುಗೊರೆ ಬೇಡ ಎಂದಾಗ ಅವಳ ಕಣ್ಗಳಲ್ಲಿ ನಿರಾಸೆ ಇಣುಕಿತು. ಅವಳು ಕೋಪದಿಂದ, ಬೇಡದಿದ್ರೆ ಇಲ್ಲೇ ಬಿಟ್ಟು ಹೋಗು, ನಿನಗೋಸ್ಕರ ಕಷ್ಟಪಟ್ಟು ಹುಡುಕಿ ತಂದರೆ ನೀನು ಎನ್ನುವಷ್ಟರಲ್ಲಿ ಅವನು ಆ ಮಾತುಗಳನ್ನು ತುಟಿಗಳಿಂದ ತಡೆದು ಪೂಜೋಯಿತ್ ಮೊದಮೊದಲು ಅವನಿಂದ ದೂರ ಸರಿಯಲು ಕುಸುರಾಡಿದರೂ ಅವನ ಹಿತವಾದ ಸಾನ್ನಿಧ್ಯದಲ್ಲಿ ತುಟಿಗಳ ಬಿಸಿಯಲ್ಲಿ ಕ್ರಮೇಣ ಕರಗಿ ಹೋದ್ಲು. ಪೂಜಿತಾ ಬೇಟಿ, ಕೆಳಗಿನಿಂದ ತಾಯಿಯ ದನಿ ಕೇಳಿದೊಡನೆ ಅವಳು ಬೆಚ್ಚಿ ಅವನಿಂದ ದೂರ ಸರಿದ್ಲು. ಅವಳ ಮುಖ ರಂಗಾಗಿತ್ತು. ಪ್ರಭುಂಜನ್ ನಗುತ್ತಾ ಅವಳ ತುಟಿಗಳ ಮೇಲೆ ಬೆರಳಾಡಿಸಿ, ಈಗ ನನಗೆ ಸರಿಯಾಗಿ ಉಡುಗೊರೆ ಸಿಕ್ತು, thank you ಎಂದು ನಕ್ಕಾಗ ಅವಳು ನಸು ಮುನಿದು ಅವನನ್ನು ಹೊಡೆಯಲು ಕೈ ಎತ್ತದ್ಲು. ಪ್ರಭುಂಜನ್ ಅವಳ ಕೈಗೆ ಸಿಗದಂತೆ ನಗುತ್ತಾ ಅಲ್ಲಿಂದ ಕಾಲ್ ತೆಗೆದ. ಬಾಯ್, ಇನ್ನೊಮ್ಮೆ ಸಿಗೋಣ, ನಿನ್ನ ಕೋಪ ಈಗ ಕಡಿಮೆ ಆಗಿರಬೇಕಲ್ವಾ? ಪೂಜಿತಾ ಹುಸಿ ಮುನಿಸಿನಿಂದ, ಇನ್ನೂ ಜಾಸ್ತಿ ಆಗ್ತಾ ಇದೆ, ಮತ್ತೆ ಕೈಗೆ ಸಿಗು, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಎಂದು ಪ್ರೀತಿಯಿಂದ ಗದರಿದ್ಲು. ದುಮುಗುಡುತ್ತಾ ಪೂಜಿತಾಳ ಮನೆಗೆ ಹೋದ ಪ್ರಭುಂಜನ್ ನಗು ನಗುತ್ತಲೇ ಅವಳು ಕೊಟ್ಟ ಹುಡುಗೊರೆ ಹಿಡಿದು ಬಂದಾಗ ಪರಿಮಳ ನಿರಾಳವಾಗಿ ಉಸಿರಾಡಿದ್ಲು. ಗಂಗಾಧರ್ರಾಯರು ಆಗ ತಾನೇ ಬೆಳಗಿನ ಉಪಹಾರ ಮುಗಿಸಿ ಪೇಪರ್ ಓದುತ್ತಾ ಕುಳಿತಿದ್ರು. ಏನಯ್ಯ ಆರಾಮವಾಗಿ ಕೂತ್ಬಿಟ್ಟೆ ಎಂದು ಪರಿಚಿತ ದನಿ ಕೇಳಿತು. ಅವರ ಹಳೆಯ ಸ್ನೇಹಿತ ಕೃಷ್ಣಸ್ವಾಮಿ. ಆಗಾಗ ಇಬ್ಬರು ಪಾರ್ಕ್ನಲ್ಲಿ ಭೇಟಿಯಾಗಿ ಉಭಯ ಕುಶಲೋಪರಿ ನಡೆಸುತ್ತಿದ್ರು. ರಾಯರು ಹಸನ್ಮುಖರಾಗಿ, ಓಹೋ ಬಾರಯ್ಯ, ಇಂದು ಕೃಷ್ಣಸ್ವಾಮಿ ಬಂದಿದ್ದಾನೆ, ಕಾಫಿ ತಗೊಂಡು ಬಾ ಎಂದು ಕೂಗಿದ್ರು.
ಕೃಷ್ಣಸ್ವಾಮಿ ತಮ್ಮ ಆರೋಗ್ಯ ನಿಮಿತ್ತವಾಗಿ ಭರತ್ನ ಮದುವೆಗೆ ಅನಂತಪುರಕ್ಕೆ ಬಂದಿರಲಿಲ್ಲ. ಆದರೆ ಸತ್ಯನಾರಾಯಣ ಪೂಜೆಯಲ್ಲಿ ಅಭಿರಾಮಿಯನ್ನು ನೋಡಿದರು. ಇಂದಿರಮ್ಮ ಕಾಫಿ ಹಿಡಿದು ಬಂದಾಗ ಕೃಷ್ಣಸ್ವಾಮಿ ಕನ್ನಡಕ ಸರಿ ಮಾಡಿಕೊಳ್ಳುತ್ತಾ ರಾಯರ ಕಡೆ ನೋಡಿದ್ರು. ಏನಯ್ಯ, ನಿನ್ನ ಮಗನಿಗೆ ಜೈನ್ರವರ ಮನೆ ಹುಡುಗಿನ ತಂದ್ಕೊಂಡಿದ್ದೀಯಾ? ರಾಯರು ಇಂದಿರಮ್ಮ ತಬ್ಬಿಬ್ಬಾಗಿ ಪರಸ್ಪರ ಮುಖ ನೋಡ್ಕೊಂಡ್ರು. ಇಲ್ವಲ್ಲ, ಯಾಕೆ? ರಾಯರು ಇಬ್ಬರ ಬೆರಗೆಗೂ ಸ್ವರ ಕೊಟ್ರು. ನಾನು ಪ್ರತಿದಿನ ನೋಡ್ತಾ ಇರ್ತೀನಿ, ನಮ್ಮನೆ ಮುಂದಿನ ರಸ್ತೆಯಲ್ಲೇ ಜೈನ್ ಟೆಂಪಲ್ ಇರೋದು. ನಿನ್ನ ಸೊಸೆ ದಿನ ತಲೆ ಮೇಲೆ ಸೆರಗು ಹೊತ್ಕೊಂಡು ಕೈಯಲ್ಲಿ ಬಾದಾಮಿ ಖರ್ಜೂರ ಇಟ್ಕೊಂಡು ಬರಿಗಾಲಿನಲ್ಲಿ ನಡ್ಕೊಂಡು ಜೈನರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾಳೆ. ಸುಮಾರು 3/4 ಗಂಟೆ ಕಾಲ ಅಲ್ಲೇ ಇದ್ದು ಹೊರಗೆ ಬರೋದನ್ನು ನಾನೇ ಕಣ್ಣಾರೆ ನೋಡಿದ್ದೀನಿ. ಕೃಷ್ಣಸ್ವಾಮಿ ಹೇಳಿದಾಗ ರಾಯರು ಇಂದಿರಮ್ಮನಿಗೆ ಕ್ಷಣ ಏನು ಹೇಳಬೇಕೆಂದು ತೋಚಲಿಲ್ಲ. ಇಂದಿರಮ್ಮ ಮೌನ ವಹಿಸಿದಾಗ ರಾಯರು ಬೇಕೆಂದೇ ನಗುತ್ತಾ, ಇರ್ಲಿ ಬಿಡಯ್ಯ, ಈಗಿನ ಕಾಲದ ಹುಡುಗಿರಿಗೆ ದೇವಸ್ಥಾನಕ್ಕೆ ಹೋಗೋದೇ ಒಂದು ಶೋಕಿ. ನಿನ್ನ ವಿಷಯ ಹೇಳು, ಹೇಗಿದೆ ನಿನ್ನ ಡಯಾಬಿಟಿಸ್? ಶುಗರ್ ಕಂಟ್ರೋಲ್ ನಲ್ಲಿದೆಯಾ ಅಥವಾ ಇನ್ನೂ ಮಲ್ಗೂಬ ಮಾವಿನ ಹಣ್ಣುಗಳನ್ನು ಇಳಿಸ್ತಾ ಇದೆಯೋ ಎಂದು ಮಾತನ್ನು ಬೇರೆ ಕಡೆ ತಿರುಗಿಸ್ಬಿಟ್ರು. ಕೃಷ್ಣಸ್ವಾಮಿ ಹೋದ್ಮೇಲೆ ಇಂದಿರಮ್ಮ ದುಗುಡದಿಂದಲೇ ಇದ್ರು. ಮಧ್ಯಾಹ್ನ ಅಭಿರಾಮಿ ಮನೆಗೆ ಬಂದಾಗ ಅವರು ತಡೆಯಲಾಗದೆ, ಏನಮ್ಮ ಪ್ರತಿದಿನ ಜೈನರ ದೇವಸ್ಥಾನಕ್ಕೆ ಹೋಗ್ತೀಯಂತೆ, ಹೌದಾ ಎಂದು ಕೇಳಿಯೇ ಬಿಟ್ರು. ಅಭಿರಾಮಿ ಯಾವ ವಿರೋಧವನ್ನು ತೋರಿಸದೆ, ಹೌದಮ್ಮ, ಆ ಪ್ರಶಾಂತ ವಾತಾವರಣ, ಆರತಿಯ ಸೊಗಡು, ಭಗವಾನ್ ಮಹಾವೀರರ ದಿವ್ಯ ಮೂರ್ತಿ ನೋಡೋಕೆ ಎರಡು ಕಣ್ ಸಾಲದು, ನೀವು ಒಂದಿನ ಬನ್ನಿ ಎಂದು ಉತ್ಸಾಹದಿಂದ ಹೇಳಿದಾಗ ಇಂದಿರಮ್ಮ ಅದೊಂದು ಬಾಕಿ ಇತ್ತು ಎಂದು ತಮ್ಮಲ್ಲೇ ಗೊಣಗಿಕೊಂಡ್ರು. ಭರತ್ ಮನೆಗೆ ಬಂದಾಗ ಇಂದಿರಮ್ಮ ಅವನ ಬಳಿ ತಮ್ಮ ಅಳಲನ್ನು ತೋಡ್ಕೊಂಡ್ರು. ಅವಳಿಗೇನೋ ಬಂದಿದ್ಯಪ್ಪ ಕೇಡ್ಗಾಲ, ನೋಡಿದವರು ನಮ್ಮ ಬಗ್ಗೆ ಆಡ್ಕೊಳ್ಳಲ್ವಾ, ಜಾತಿ ಮತ ನೋಡದೆ ಹುಡುಗಿನ ತಂದ್ಕೊಂಡಿದ್ದೀವಿ ಅಂತ. ಊರು ತುಂಬ ನಮ್ಮದೇ ದೇವಸ್ಥಾನಗಳಿವೆ, ಅವಳು ಯಾಕೆ ಆ ಜೈನರ ದೇವಸ್ಥಾನಕ್ಕೆ ಹೋಗ್ಬೇಕು ಹೇಳು? ಭರತ್ಗೆ ಪೆಚ್ಚು ಕೊಟ್ಟಂತಾಯಿತು. ಸಂಪ್ರದಾಯಸ್ಥರಾದ ತಾಯಿಯ ಮನಸ್ಸನ್ನು ಅವನು ಅರ್ಥ ಮಾಡ್ಕೊಳ್ಬಲ್ಲ. ಅದೇ ಸಮಯದಲ್ಲಿ ಅಭಿರಾಮಿಯ ಮುಂದೆ ಈ ವಿಷಯ ಚರ್ಚೆ ಮಾಡೋದು ಅನಗತ್ಯ ಎಂದು ತೋರಿತು. ಆದರೂ ತಾಯಿಯ ಮಾತನ್ನು ಮೀರಲಾರದೆ, ನಾನು ಅವಳ ಹತ್ರ ಸೂಕ್ಷ್ಮವಾಗಿ ಮಾತನಾಡ್ತೀನಮ್ಮ ಎಂದು ಭರವಸೆ ನೀಡಿದ. ಭರತ್ ರೂಮಿಗೆ ಬಂದಾಗ ಅಭಿರಾಮಿ ಗೋಡೆಯ ಮೇಲಿದ್ದ ಎಳೆ ಮಗುವಿನ ಪೋಸ್ಟರನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ಲು. ಹಿಂದಿನಿಂದ ಬಂದ ಭರತ್ ಅವಳನ್ನು ಬಳಸಿ, ಏನು ಹಾಗೆ ನೋಡ್ತಾ ಇದೆಯಾ ಅಭಿ, ಮಗು ಬೇಕಾ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ. ಅಭಿರಾಮಿ ಅವನ ಕೈ ದೂರ ಸರಿಸಿದ್ಲು. ನಾನು ಆ ವಿಷಯ ಯೋಚಿಸ್ತಾ ಇಲ್ಲ ಭರತ್. ಯಾಕೆ, ನಿನಗೆ ಮಕ್ಕಳಿಷ್ಟ ಇಲ್ವಾ? ಭರತ್ ಅವಳ ಮುಂಗುರುಳು ಸವರಿಸುತ್ತಾ ಕೇಳಿದಾಗ ಅವಳು ಬಲವಂತದ ನಗೆ ಬೀರಿದ್ಲು. ಇಷ್ಟ ಆದರೆ ಏನು?
ಅವನು ಅವಳ ಮುಖವನ್ನು ತನ್ನೆಡೆಗೆ ತಿರುಗಿಸಿಕೊಂಡ. ನಮ್ಮಿಬ್ಬರ ಮಗು ಪ್ರಭುಂಜನ್ ಹಾಗಿರಲು ಸಾಧ್ಯವೇ ಎಂಬ ಮಾತನ್ನು ಅವಳು ಬಹಳ ಪ್ರಯಾಸದಿಂದ ನುಂಗಿಕೊಂಡ್ಳು. ಏನಿಲ್ಲ, ಇಷ್ಟು ಬೇಗ ನಮಗೆ ಮಕ್ಕಳು ಬೇಕಾ ಭರತ್? ಅವಳ ಪ್ರಶ್ನೆ ಅವನಿಗೆ ಅನಿರೀಕ್ಷಿತವಾಗಿತ್ತು. ಅದಕ್ಕೆ ಸರಿಯಾಗಿ ಉತ್ತರ ಹೇಳಲು ಅವನ ಮನಸ್ಸನ್ನು ಸಿದ್ಧತೆ ಮಾಡಿಕೊಂಡಿರಲಿಲ್ಲ. ಆದಷ್ಟು ಬೇಗ ಮೊಮ್ಮಗು ಬರಬೇಕು ಅಂತ ಅಪ್ಪ ಅಮ್ಮ ಆಸೆ ಇಟ್ಕೊಂಡಿದ್ದಾರೆ. ನಿಮಗೆ ಆ ಆಸೆ ಇದೆಯಾ? ಭರತ್ ತಕ್ಷಣ ಮಾತನಾಡಲಿಲ್ಲ. ನಂತರ ತನ್ನ ಕೈ ಬೆರಳನ್ನು ಮಡಸಿಕೊಳ್ಳುತ್ತಾ, ಆಸೆ ಅವಶ್ಯಕತೆ ಎರಡೂ ಇದೆ ಅಭಿ. ನೀನೇನು ಉದ್ಯೋಗಸ್ಥೆ ಅಲ್ಲ ಅಥವಾ ಮನೆಯಲ್ಲಿ ನೋಡ್ಕೊಳ್ಳೋಕೆ ಬೇರೆ ಹೆಂಗಸರಿಲ್ಲ ಅಂತ ಚಿಂತೆ ಮಾಡುವ ಪ್ರಮೇಯವೂ ಇಲ್ಲ. ನಮಗೆ ಮಕ್ಕಳಾಗೋದಕ್ಕೆ ಇದೇ ಸರಿಯಾದ ಸಮಯ. ನಮ್ಮ ಒಲವಿನ ಪ್ರತೀಕವಾಗಿ ಒಂದು ಮುದ್ದಾದ ಮಗು ಈ ಮನೆಯಲ್ಲಿ ಆಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಭಿ ಎಂದಾಗ ಅಭಿರಾಮಿ ಅವನಿಂದ ಮುಖ ತಿರುಗಿಸಿದ್ಲು. ಈಗಲೇ ಮಗು ಬೇಡ ಭರತ್. ಅವಳ ಧ್ವನಿಯಲ್ಲಿದ್ದ ಮೊಂಡತನ ಕಂಡು ಅವನಿಗೆ ಬೇಸರವೆನಿಸಿತು. ಪ್ರತಿಯೊಂದು ವಿಷಯಕ್ಕೂ ಹಠ ಮಾಡ್ತೀಯಲ್ಲ ಅಭಿ, ಎಲ್ಲ ನಿನ್ನ ಅನುಕೂಲದ ಹಾಗೆ ನಡಿಬೇಕಾ? ನಿನ್ನ ಮನಸ್ಸಿಗೆ ತಕ್ಕ ಹಾಗೆ ಹೊಂದಾಣಿಕೆ ಮಾಡಿಕೊಂಡು ನನಗೂ ಸಾಕಾಗಿದೆ. ಆಗ ನೋಡಿದ್ರೆ ಒಂದು ವಿಷಯದಲ್ಲಿ ಗೋಳಾಡಿಸ್ದೆ, ಈಗ ಇನ್ನೊಂದು ವಿಷಯಕ್ಕೆ ಸತಾಯಿಸ್ತಾ ಇದೆಯಾ? ಅಭಿರಾಮಿಯ ಬಗ್ಗೆ ಅಷ್ಟೊಂದು ನಿಷ್ಠುರವಾಗಿ ಮಾತನಾಡಬೇಕೆಂಬ ಉದ್ದೇಶ ಅವನಿಗಿರಲಿಲ್ಲ. ಆದರೆ ತಮ್ಮಿಬ್ಬರ ಒಲವಿನ ಕುಡಿಯನ್ನು ಅವಳು ನಿರ್ದಾಕ್ಷಿಣ್ಯವಾಗಿ ನಿರಾಕರಿಸಿದ್ದು ಅವನ ಸಹನೆ ಸ್ವಾಭಿಮಾನವನ್ನು ಕೆಣಕಿತು. ಅಭಿರಾಮಿ ವಿಶ್ವಾಸದಿಂದ, ಈಗ ನಾನು ಇನ್ನೊಂದು ಮಗುನ ಹೆರೋದಕ್ಕೆ ಸಾಧ್ಯವಾಗಿಲ್ಲ ಭರತ್ ಎಂದವಳೇ ತಕ್ಷಣ ಮಾತು ನಿಲ್ಲಿಸಿದಾಗ ಭರತ್ ದಿಗ್ಭ್ರಾಂತನಾದ. ಅಭಿ, ಏನಂದೆ? ಅಭಿರಾಮಿ ತಕ್ಷಣ ಬೆಚ್ಚಿದ್ಲು. ಹಾಂ, ಅದು ಏನಂದೆ ನಾನು? ಹೋ, ಸಾರಿ ಭರತ್, ಯಾವುದೋ ಗಮನದಲ್ಲಿ ಏನೋ ಮಾತಾಡ್ಬಿಟ್ಟೆ ಅಂತ ಕಾಣಿಸುತ್ತೆ. ನೀನೇನು ಮಾತನಾಡ್ತಿದ್ಯಾ ಅನ್ನೋ ಪ್ರಜ್ಞೆ ಇದೆ ತಾನೆ ಎನ್ನುವಾಗ ಅವನ ದನಿ ತೀಕ್ಷ್ಣವಾಗಿತ್ತು. ಅಭಿರಾಮಿ ಅತಾರಳಾಗಿ, ನಾನೇನು ಹೇಳ್ತೀನಿ ಅಂತ ಒಂದೊಂದು ಸಲ ನನಗೆ ಗೊತ್ತಾಗಲ್ಲ ಭರತ್, ಕೆಲವು ಸಲ ಹೀಗಾಗ್ಬಿಡುತ್ತೆ. ದಯವಿಟ್ಟು ನನ್ನನ್ನು ಅಪಾರ್ಥ ಮಾಡ್ಕೋಬೇಡಿ ಎಂದು ಉದ್ಗರಿಸಿದಾಗ ಭರತ್ ಪರೀಕ್ಷಾತ್ಮಕವಾಗಿ ಅವಳ ಮುಖ ನೋಡಿದ. ಅವಳ ಕಣ್ಗಳಲ್ಲಿ ಗೊಂದಲದ ಬೆಳಕು ಇಣುಕುತ್ತಿತ್ತು. ನೋಟದಲ್ಲಿ ಬೇಡಿಕೆಯ ಲೇಪನವಿತ್ತು. ಯಾವುದೋ ಪ್ರಕ್ಷುಬ್ಧತೆ ಅಡಗಿಸಿಟ್ಟುಕೊಂಡಂತಿದ್ದ ಅವಳ ಮುಖಭಾವ ಅವನನ್ನು ಅಧೀರನಾಗಿಸಿತ್ತು. ಜೈನ್ ದೇವಸ್ಥಾನಕ್ಕೆ ಹೋದ ವಿಷಯ ಅವಳ ಬಳಿ ಪ್ರಸ್ತಾಪ ಮಾಡಬೇಕೆಂಬ ಉದ್ದೇಶ ಅವನ ನಾಲಿಗೆಯಲ್ಲೇ ಉಳಿಯಿತು. ಅಭಿರಾಮಿ ನಿದ್ದೆ ಹೋದ್ಮೇಲೆ ಭರತ್ ಎಚ್ಚರವಾಗಿಯೇ ಇದ್ದ.
ಮಲಗಿದ್ದ ಅವಳ ಮುಖದಲ್ಲಿ ಮಗುವಿನ ಮುಗ್ಧತೆ ಹರಡಿತು. ಅವಳ ಚೆಲುವು ಕಂಡು ಎಂದಿನಂತೆ ಅವನ ಹೃದಯ ಅರಳಲಿಲ್ಲ. ತಮ್ಮಿಬ್ಬರ ನಡುವೆ ಯಾವುದೋ ಅಪಸ್ವರ ಮಿಡಿಯುತ್ತಿದೆ ಎಂದು ಭಾಸವಾದಾಗ ಅವನೆದೆ ದುಗುಡದಿಂದ ಭಾರವಾಯಿತು. ಫೋನಿನ ಸದ್ದಾದಾಗ ರೂಮಿಗೆ ಸಂಪರ್ಕವಿದ್ದ ಕಾರ್ಡ್ಲೆಸ್ ಕೈಗೆತ್ತಿಕೊಂಡು ಇಷ್ಟು ರಾತ್ರಿ ತಮ್ಮನೆಗೆ ಫೋನ್ ಬರ್ತಿರುವುದು ಯಾರೆಂದು ಅವನ ಮನಸ್ಸು ಉದ್ವಿಗ್ನಗೊಂಡಿತು. ಹಲೋ. ಅವನಿಗರಿಯದಂತೆ ಅವನ ಧ್ವನಿ ಗಡುಸಾಗಿತ್ತು. ಹಲೋ, ನಾನ್ ದೇವಯ್ಯ. ಆ ಕಡೆಯಿಂದ ಬಂದ ಸ್ವರ ಅವನ ಅಸಮಾಧಾನವನ್ನು ತಗ್ಗಿಸಿತು. ಹೋ ದೇವಯ್ಯ, ಏನಿಷ್ಟೊತ್ತಿನಲ್ಲಿ? ದೇವಯ್ಯ ಮೆಲ್ಲು ದನಿಯಲ್ಲಿ, ನನಗೆ ಬಿಡು ಸಿಗೋದೇ ಇಷ್ಟೊತ್ತಿನಲ್ಲಿ ಅಲ್ವಾ ಭರತಪ್ಪ? ಯಾಕೋ ನಿಮ್ಮ ಜೊತೆ ಮಾತನಾಡಬೇಕು ಅನ್ನಿಸ್ತಿತ್ತು. ಈ ಸರಿ ರಾತ್ರಿಯಲ್ಲಿ ಫೋನ್ ಮಾಡಿದ್ದು ತೊಂದರೆ ಆಯ್ತಾ ಎಂದು ಕ್ಷಣಾಪಣೆಯ ದನಿಯಲ್ಲಿ ಕೇಳಿದ. ಛೇಛೆ, ಖಂಡಿತ ಇಲ್ಲ. ಹೇಗಿದೆಯಾ ದೇವಯ್ಯ? ನನಗೇನು ಭರತಪ್ಪ, ಬಿದ್ದು ಹೋಗೋ ಜೀವ. ನಿಮ್ಮ ವಿಷಯ ಹೇಳಿ, ಹೇಗಿದೆ ನಿಮ್ಮ ಹೊಸ ಜೀವನ? ಒಂದ್ಸಲ ನಿಮ್ಮಿಬ್ಬರನ್ನ ನೋಡಬೇಕು ಅಂತ ತುಂಬ ಆಸೆ ಆಗುತ್ತೆ. ಆದರೆ ಈ ತೋಟದ ಮನೆ ಬಿಟ್ಟು ಬರುವ ಹಾಗಿಲ್ಲ, ನಿಮ್ಮನ್ನು ಇಲ್ಲೇ ಕರೆಸ್ಕೊಳ್ಳೋ ಹಾಗಿಲ್ಲ. ಪರವಾಗಿಲ್ಲ ಬಿಡು ದೇವಯ್ಯ, ನಿನ್ನ ಪರಿಸ್ಥಿತಿ ನನಗೂ ಅರ್ಥ ಆಗತ್ತೆ ಭರತ್ ಹೇಳಿದಾಗ ದೇವಯ್ಯ ಹಿಂಜರಿಕೆಯಿಂದ, ಭರತಪ್ಪ ನೀವು ತಪ್ಪು ತಿಳ್ಕೊಳ್ದೆ ಇದ್ರೆ ಎಂದು ಮಾತು ನಿಲ್ಲಿಸಿದ. ಏನು ಹೇಳು ದೇವಯ್ಯ? ಭರತ್ನ ದನಿಯಲ್ಲಿ ಆತ್ಮೀಯತೆ ತುಳುಕುತ್ತಿತ್ತು. ಚಿಕ್ಕಮ್ಮ ಅವ್ರ ಜೊತೆ ನಾನು ಒಂದ್ಸಲ ಮಾತನಾಡ್ಬೋದಾ? ಅವನ ಬಾಯಿಂದ ಬಂದ ಪ್ರಶ್ನೆ ಕೇಳಿ ಭರತ್ ನಕ್ಕ. ಅಷ್ಟೇ ತಾನೇ, ಅದನ್ನು ಕೇಳೋಕೆ ನೀನು ಇಷ್ಟೊಂದು ಹಿಂಜರಿಬೇಕಾ? ಒಂದು ನಿಮಿಷ ಇರು ಎಂದು ಅಭಿರಾಮಿಯ ಬಳಿ ಬಂದು ಮೆಲ್ಲನೆ ಅವಳ ಭುಜ ಹಿಡಿದು ಅಲಗಿಸಿದ. ಅಭಿ, ಅಭಿ. ನಿದ್ದೆ ಗಣ್ಣಿನಲ್ಲಿ ಮಲಗಿದ್ಲು. ಫೋನ್ನಲ್ಲಿ ನಿನ್ನ ಜೊತೆ ಮಾತನಾಡಬೇಕಂತೆ, ಸ್ವಲ್ಪ ಎಚ್ಚರ ಮಾಡ್ಕೊ. ಅವಳು ಅರೆಗಣ್ಣು ತೆರೆದು ಯಾರು ಎಂದು ಕೇಳಿದ್ಲು. ನಮ್ಮ ಸೋದರ ಮಾವನ ಎಸ್ಟೇಟ್ನ ಕೆಲಸದಾಳು ದೇವಯ್ಯ ಅಂತ ಹೇಳ್ತಿದ್ನಲ್ಲ, ಅವನು ಫೋನ್ ಮಾಡಿದ್ದಾನೆ ಅಭಿ. ನನ್ನನ್ನು ಎತ್ತಿ ಆಡಿಸಿದವನು ಅವನೇ. ನಮ್ಮ ಬಗ್ಗೆ ತುಂಬ ವಿಶ್ವಾಸ ಇಟ್ಕೊಂಡಿದ್ದಾನೆ. ನಿನ್ನ ಜೊತೆ ಮಾತನಾಡಬೇಕು ಅಂತ ಆಸೆ ಪಡ್ತಿದ್ದಾನೆ. ಪ್ಲೀಸ್ ಹೇಳು ಅಭಿ. ಭರತ್ ಹೇಳುತ್ತಿದ್ದಂತೆ ಅವಳು ಆಕಳಿಸುತ್ತಾ, ನಾನು ಯಾರ ಜೊತೆನೂ ಮಾತನಾಡಲ್ಲ, ನಂಗೆ ನಿದ್ದೆ ಬರ್ತಾ ಇದೆ ಎಂದು ಮತ್ತೆ ದಿಂಬಿನ ಮೇಲೆ ಮುಖ ಒದಗಿಸಿದ್ಲು. ಅಭಿ ಅವಳ ಕೆನ್ನೆ ಮುಟ್ಟಲು ಹೋದಾಗ ನಿದ್ದೆಯಲ್ಲಿ ಏನೋ ಗೊಣಗುತ್ತಾ ಅವನ ಕೈ ದೂರ ಸರಿಸಿದ್ಲು. ಇನ್ನು ಅವಳನ್ನು ಎಚ್ಚರಿಸಿ ಪ್ರಯೋಜನವಿಲ್ಲವೆಂದು ಭರತ್ ಮತ್ತೆ ಫೋನಿನ ಬಳಿ ಬಂದು, ದೇವಯ್ಯ ಅವಳು ಮಲಗಿಬಿಟ್ಟಿದ್ದಾಳೆ ಎನ್ನುತ್ತಿದ್ದಂತೆ ಅವನು ಗಡಿಬಿಡಿಯಿಂದ, ಪರವಾಗಿಲ್ಲ ಬಿಡಿ, ನಾನು ಇನ್ನೊಂದಿನ ಫೋನ್ ಮಾಡ್ತೀನಿ, ನೀವು ಸುಖವಾಗಿ ಇದ್ದೀರಲ್ಲ ನನಗಷ್ಟೇ ಸಾಕು ಎಂದು ರಿಸೀವರ್ ಇಟ್ಬಿಟ್ಟ. ಭರತ್ ನಿಧಾನವಾಗಿ ಬಂದು ಅಭಿರಾಮ್ಯ ಪಕ್ಕದಲ್ಲಿ ಹಾಸಿಗೆಗೆ ಹೊರಗಿದ. ತಾನು ಸುಖವಾಗಿರುವೇನೆ? ಪಕ್ಕದಲ್ಲಿ ಮರಗಿರುವ ಸುಂದರವಾದ ಹೆಂಡತಿಯ ಮುಖ ನೋಡಿದಾಗ ಇಲ್ಲ ಎನ್ನುವ ಮನಸ್ಸಾಗಲಿಲ್ಲ.
ಆದರೆ ಅವಳ ಮಾತುಕತೆ, ವರ್ತನೆ ನೆನೆದಾಗ ಸುಖದ ಬಟ್ಟಲಿನಲ್ಲಿ ಯಾವುದೋ ಹುಳಿ ಸೇರಿದಂತೆ ಭಾಸವಾಗಿ ಮನಸ್ಸಿಗೆ ಕಹಿ ಅನುಭವ ತಂದುಕೊಟ್ಟಿತು. ಎಷ್ಟೋ ಹೊತ್ತು ಅವನ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ದೀಪಕ್ ರಾಥೋಡ್ ಟೂರ್ ಮುಗಿಸಿ ಬಂದೊಡನೆ ಪರಿಮಳ ವಾರಾಂತ ಆರಂಭಿಸಿದ್ಲು. ಪ್ರಭುಂಜನ್ಗೆ ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ, ಎಷ್ಟು ದಿನ ಅಂತ ಪೂಜಿತಾ ಅವನಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾಳೆ. ನಮ್ಮ ಮನೆಗೆ ಅವಳು ಸೊಸೆಯಾಗಿ ಬರಬೇಕು ಅಂತ ಅಪ್ಪಾಜಿ ಕೂಡ ಕಾತರದಿಂದಿದ್ದಾರೆ. ದೀಪಕ್ ಸಮಾಧಾನವಾಗಿ, ನೀನು ಅಪ್ಪಾಜಿ ನಿರ್ಧಾರ ಮಾಡಿದ್ಮೇಲೆ ಆಯಿತು, ಮದುವೆಯಾಗುವವನು ಪ್ರಭುಂಜನ್, ಇನ್ನು ನನ್ನ ಅಭಿಪ್ರಾಯ ಕೇಳೋ ಪ್ರಮೇಯವೇನಿದೆ ಎಂದಾಗ ಪರಿಮಳ ಅವನತ್ತ ನಸು ಮುನಿಸಿನಿಂದ ನೋಡುತ್ತಾ, ಏನು ನಿಮಗೆ ನಾವೆಲ್ಲ ಏನೂ ಸಂಬಂಧನೇ ಇಲ್ಲದೆ ಇರೋ ಹಾಗೆ ಮಾತನಾಡ್ತಿರಲ್ಲ ಎನ್ನುತ್ತಿದ್ದಂತೆ ದೀಪಕ್ನ ಮುಖ ಗಂಭೀರವಾಯಿತು. ಪರಿಮಳಾಳು ಥಟ್ಟನೆ ಮಾತು ನಿಲ್ಲಿಸಿದ್ಲು. ತಾನು ಆ ಮಾತನಾಡಬಾರ್ದಿತ್ತೇನೋ ಅವಳಿಗೆ ಅರಿವಾಗಿತ್ತು. ನಂತರ ಸವರಿಸಿಕೊಂಡು, ಮೊದಲಿನಿಂದ ಪೂಜಿತಾನ್ನು ನಮ್ಮ ಪ್ರಭುಗೆ ಕೊಡೋದು ಅಂತ ದೊಡ್ಡವರ ಮಧ್ಯೆ ಮಾತುಕತೆಯಾಗಿದೆ. ಪೂಜಿತಾ ಆದಷ್ಟು ಬೇಗ ಈ ಮನೆ ಸೊಸೆಯಾಗಿ ಬರಬೇಕು, ಅದೇ ನಮ್ಮೆಲ್ಲರ ಆಸೆ ಎಂದ್ಲು. ಬಸಂತ್ ಗಾಸಿಯವರ ಮನೆತನದ ಸಂಬಂಧ ಬೆಳೆಸಲು ದೀಪಕ್ನ ಕಡೆಯಿಂದಲೂ ಯಾವ ಅಭ್ಯಂತರವೂ ಇರಲಿಲ್ಲ. ಸುರೇಂದ್ರನಾಥ್ ಜೈನರಿಗಂತೂ ಈ ಸಂಬಂಧ ಮೊದಲಿನಿಂದ ಸಮ್ಮತವಿತ್ತು. ಆದರೆ ಈ ಸಂದರ್ಭಕ್ಕೆ ಎಲ್ಲರಿಗಿಂತ ಉತ್ಸಾಹಕನಾಗಬೇಕಾಗಿದ್ದ ಪ್ರಮುಖ ವ್ಯಕ್ತಿ ಪ್ರಭುಂಜನ್ ಏಕೋ ಉದಾಸೀನನಾಗಿ, ಈಗ ನಮ್ಮ ಮದುವೆಗೇನು ಅವಸರ ಎಂದು ಮೂಗೆಳೆದಾಗ ಎಲ್ಲರೂ ತಬ್ಬಿಬ್ಬಾಗುವಂತಾಯಿತು. ನಿನ್ನ ಪೂಜಿತ ಎಂಗೇಜ್ಮೆಂಟ್ ನಡೆದು ಆಗಲೇ ಒಂದು ವರ್ಷ ಆಯಿತು, ಇನ್ನೆಷ್ಟು ದಿನ ಹೆಣ್ಣೆತ್ತವರನ್ನು ಕಾಯಿಸೋದು? ಪರಿಮಳ ಅಸಮಾಧಾನದಿಂದ ಕೇಳಿದಾಗ ಪ್ರಭುಂಜನ್ ತಡವರಿಸಿದ. ಅವರಿಗೆ ಕಾಯೋಕೆ ಇಷ್ಟ ಇಲ್ಲ ಅಂದರೆ ಏನು, ಬೇರೆ ಕಡೆ ಸಂಬಂಧ. ಪರಿಮಳ ಬೆಚ್ಚಿ, ಏನಂದೆ ಪ್ರಭುಂಜನ್ ಎಂದು ಅಬ್ಬರಿಸಿದ್ಲು. ಪ್ರಭುಂಜನ್ ವಿಹಾಲತೆಯಿಂದ, ಇನ್ನೇನು ಮಾಜಿ, ಅವರಿಗೆ ನನಗೋಸ್ಕರ ಕಾಯುವಷ್ಟು ನಂಬಿಕೆ ಇಲ್ಲ ಅಂದಮೇಲೆ ಬೇರೆ ಕಡೆ ಸಂಬಂಧ ಹುಡ್ಕೊಂಡ್ರೆ ನನಗೇನು ಅಭ್ಯಂತರವಿಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೆ. ಪೂಜಿತಾ ಅನ್ನು ನೆನೆಸ್ಕೊಂಡು ನಾನೇನು ಜೀವನ ಪೂರ್ತಿ ಅಳ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ಬರೀ ನಿನ್ನ ಜೀವನದ ಬಗ್ಗೆ ಯೋಚಿಸ್ತಾ ಇದೆಯಾ? ಪೂಜಿತಾ ನಿನ್ನ ಮೇಲೆ ಪ್ರಾಣನೇ ಇಟ್ಟಿದ್ದಾಳೆ. ನೀನು ಅವಳ ಕೈ ಬಿಟ್ಟರೆ ನೀನು ಅವಳನ್ನು ನೆನೆಸ್ಕೊಳ್ಳೋದಿರಲಿ, ನೋಡಬೇಕು ಅನ್ಸಿದ್ರೂ ಅವಳು ನಿನ್ನ ಕೈಗೆ ಸಿಗಲ್ಲ ಅಂತ ನಿರ್ಧಾರ ತಗೊಳ್ಳೋಕೆ ಸಿದ್ಧವಾಗಿದ್ದಾಳೆ. ಪರಿಮಳ ಖಾರವಾಗಿ ನುಡಿದಾಗ ಪ್ರಭುಂಜನ್ ಬೇಸರದಿಂದ, ಹಾಗಾದರೆ ನನಗೂ ಸ್ವಲ್ಪ ಸಮಯ ಕೊಡಿ, ತೀರಾ ಉಸಿರುಗಟ್ಟೋ ಹಾಗೆ ಕುತ್ತಿಗೆ ಮೇಲೆ ಕೂತ್ಕೊಂಡು ಮದುವೆ ಮಾಡ್ಕೋ ಅಂತ ಪೀಡಿಸಿದ್ರೆ ಹೇಗೆ ಎಂದು ದುಮುಗುಡುತ್ತಾ ಅಲ್ಲಿಂದ ಕಾಲು ತೆಗೆದ. ಪರಿಮಳ ತನ್ನ ಅಳಲನ್ನು ದೀಪಕ್ ಮುಂದೆ ತೋಡ್ಕೊಳ್ಳುತ್ತಾ, ಇದ್ದಕ್ಕಿದ್ದ ಹಾಗೆ ಪ್ರಭುಂಜನ್ ಮದುವೆಗೆ ತಕಾರು ಮಾಡೋಕೆ ಶುರು ಮಾಡಿಬಿಟ್ಟಿದ್ದಾನೆ, ಏನು ಮಾಡೋದು ಎಂದಾಗ ದೀಪಕ್ ಅಸಹಾಯಕನಾಗಿ ಅವಳ ಕಡೆ ನೋಡಿದ. ನಾನೇನು ಮಾಡು ಅಂತೀಯ ಪರಿಮಳ?
ಈ ವಿಷಯ ಅಪ್ಪಾಜಿ ಕಿವಿಗೆ ಹಾಕಿದ್ರೆ ಅವರಾದರೂ ಅವನಿಗೆ ನಾಲ್ಕು ಬುದ್ಧಿ ಮಾತು ಹೇಳ್ತಾರೆ. Please subscribe the channel, like and share. Thank you.